Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಶೈವಲಗಳು ಅಥವಾ ಅಲ್ಗೆಗಳು ಎನ್ನುವ ವಿಷಯದ ಕುರಿತು ಎಂ ಸಿ ಕ್ಯೂ ರೂಪದಲ್ಲಿ ಸಂಪೂರ್ಣವಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಈ ವಿಡಿಯೋ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸೊ ಈ ಒಂದು ಶೈವಲಗಳು ಅಥವಾ ಅಲ್ಗೆಗಳು ಎನ್ನುವ ವಿಷಯವನ್ನು ಎನ್ ಸಿ ಆರ್ ಟಿ ಪುಸ್ತಕದಿಂದ ಪಡೆಯಲಾಗಿದ್ದು, ಈ ಒಂದು ಮುಂದಿನ ವಿಡಿಯೋದಲ್ಲಿ ಈ ಒಂದು ವಿಷಯದ ಮೇಲೆ ಮುಂಬರುವ ಪರೀಕ್ಷೆಗಳಲ್ಲಿ ಕೇಳಬಹುದಾದ ಸಂಭವನೀಯ ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ಎಂ ಸಿ ಕ್ಯೂ ರೂಪದಲ್ಲಿ ಅಧ್ಯಯನ ಮಾಡುತ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ Smart Study Circle YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸೊ ನಾವು ಮೊದಲನೇ ಪ್ರಶ್ನೆಯನ್ನು ನೋಡುವುದಾದರೆ, ಈ ಕೆಳಗಿನವುಗಳಲ್ಲಿ ಯಾವುದು ಏಕಕೋಶೀಯ ಶೈವಲವಾಗಿದೆ? ಸೊ ಇವುಗಳಲ್ಲಿ ಯಾವುದು ಏಕಕೋಶೀಯ ಶೈವಲ, ಯುನಿಸೆಲ್ಯುಲರ್ ಅಲ್ಲಿಗೆ ಯಾವುದಾಗಿದೆ ಅಂತೇಳಿ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಸೊ ಆಪ್ಷನ್ಗಳನ್ನು ನೋಡುವುದಾದರೆ ಲಿವರ್ವರ್ಟ್, ಫುನೇರಿಯಾ, ಜಿಲಿಡಿಯಂ ಹಾಗೂ ಕ್ಲಾಮಿಡೋಮೋನಸ್. ಸೊ ಇಲ್ಲಿ ಏಕಕೋಶೀಯ ಶೈವಲಗಳಿಗೆ ಸರಿಯಾದ ಉತ್ತರವೇನೆಂದರೆ ಕ್ಲಾಮಿಡೋಮೋನಸ್. ಈ ಒಂದು ಕ್ಲಾಮಿಡೋಮೋನಸ್ ಎನ್ನುವುದು ಏಕಕೋಶೀಯ ಶೈವಲಗಳಿಗೆ ಉದಾಹರಣೆಯಾಗಿರುವುದು. ಬಹುತೇಕ ಶೈವಲಗಳು ಬಹುಕೋಶೀಯ ಶೈವಲಗಳಾಗಿದ್ದು ಅವುಗಳಿಗೆ ಅಪವಾದವೆನ್ನುವಂತೆ ಈ ಒಂದು ಕ್ಲಾಮಿಡೋಮೋನಸ್ ಎನ್ನುವಂಥ ಶೈವಲವು ಏಕಕೋಶೀಯ ಶೈವಲವಾಗಿದೆ. ಹಾಗಾಗಿ ಈ ಒಂದು ಅಂಶ ಅಥವಾ ಈ ಒಂದು ಪ್ರಶ್ನೆಯು ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಹೆಚ್ಚಿನ ಮಹತ್ವವನ್ನು ಪಡೆದಿದ್ದು, ಸೊ ಇಲ್ಲಿ ಏಕಕೋಶೀಯ ಶೈವಲ ಯಾವುದಂದ್ರೆ ಅದು ಕ್ಲಾಮಿಡೋಮೋನಸ್. ಯಾಕಂದ್ರೆ ಬಹುತೇಕ ಶೈವಲಗಳು ಬಹುಕೋಶೀಯ ಶೈವಲಗಳಾಗಿವೆ. ಬ ಅದಕ್ಕೆ ಅಪವಾದವೆನ್ನುವಂತೆ ಈ ಒಂದು ಕ್ಲಾಮಿಡೋಮೋನಸ್ ಎನ್ನುವುದು ಏಕಕೋಶೀಯ ಶೈವಲವಾಗಿರುವುದು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಏಕಕೋಶೀಯ ಶೈವಲ ಕ್ಲಾಮಿಡೋಮೋನಸ್. ಈ ಒಂದು ಚಿತ್ರದಲ್ಲಿ ನೀವು ನೋಡ್ತಾ ಇರಬಹುದು. ಸೊ ಈ ಒಂದು ಏಕಕೋಶೀಯ ಶೈವಲ ಕ್ಲಾಮಿಡೋಮೋನಸ್ ಆಗಿರುವುದು. ಈ ಒಂದು ಶೈವಲಗಳು ಸಹ ಹಸಿರು ಸಸ್ಯಗಳಾಗಿದ್ದು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಸೊ ಕ್ಲಾಮಿಡೋಮೋನಸ್ ಎನ್ನುವುದು ಏಕಕೋಶೀಯ ಶೈವಲ ಆಗಿರುವುದು. ಸೊ ಬಹುತೇಕ ಶೈವಲಗಳು ಸಮುದ್ರವಾಸಿಗಳು. ಸೊ ಈ ಒಂದು ಶೈವಲಗಳು ನೀರಿನಲ್ಲಿ ಇರುವಂತಹ ಸಸ್ಯಗಳು. ಹಾಗಾಗಿ ಈ ಒಂದು ಶೈವಲಗಳು ಜಲವಾಸಿಗಳು ಮತ್ತು ಬಹುತೇಕ ಶೈವಲಗಳು ಸಮುದ್ರವಾಸಿಗಳು, ಅಂದರೆ ಉಪ್ಪು ನೀರಿನಲ್ಲಿ ಬೆಳೆಯುವಂತಹ ಒಂದು ಸಸ್ಯಗಳಾಗಿವೆ. ಸೊ ಹಾಗಾಗಿ ಕ್ಲೆಮಿಡೋ ಕ್ಲಾಮಿಡೋಮೋನಸ್ ಎನ್ನುವಂಥದ್ದು ಯುನಿಸೆಲ್ಯುಲರ್ ಅಲ್ಗೆ ಅಥವಾ ಏಕಕೋಶೀಯ ಶೈವಲವಾಗಿರುವುದು. ಸೊ ಈ ಒಂದು ಈ ಒಂದು ಶೈವಲಗಳನ್ನು ನಾವು ಡಿಫ್ರೆನ್ಸಿಯೇಟ್ ಅಥವಾ ವಿಭಾಗ ಮಾಡುವುದಾದರೆ ಮೂರು ರೀತಿ ವಿಭಾಗಗಳನ್ನು ನಾವು ಮಾಡಬಹುದು. ಮೊದಲನೇದಾಗಿ ಹಸಿರು ಶೈವಲ, ಕಂದು ಶೈವಲ ಹಾಗೂ ಕೆಂಪು ಶೈವಲ. ಈ ಒಂದು ಮೂರು ರೀತಿಯ ಶೈವಲಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ನೋಡುತ್ತಾ ಹೋಗುತ್ತೇವೆ. ಸೊ ಸದ್ಯಕ್ಕೆ ಏಕಕೋಶೀಯ ಶೈವಲ ಯಾವುದಂದ್ರೆ ಅದು ಕ್ಲಾಮಿಡೋಮೋನಸ್ ಎನ್ನುವಂಥದ್ದು ಏಕಕೋಶೀಯ ಶೈವಲವಾಗಿರುವುದು. ಈ ಒಂದು ಶೈವಲಗಳು ಸಹ ಹಸಿರು ಸಸ್ಯಗಳಾಗಿದ್ದು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಅವುಗಳು ಜಲವಾಸಿಗಳಾಗಿದ್ದು ಬಹುತೇಕ ಸಮುದ್ರದಲ್ಲಿ ಬೆಳೆಯುವಂಥ ಒಂದು ಸಸ್ಯಗಳಾಗಿವೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡುವುದಾದರೆ, ಶೈವಲಗಳ ಚಪ್ಪಟೆಯಾದ ದೇಹವನ್ನ ಏನೆಂದು ಕರೆಯುತ್ತಾರೆ? ಈ ಆಪ್ಷನ್ಗಳನ್ನು ನೀವು ನೋಡ್ತಾ ಇರ್ಬೋದು. ಪ್ರೋಬಯೋಟಿಕ್, ರೈಜಾಯ್ಡ್, ಥ್ಯಾಲಸ್ ಹಾಗೂ ಪ್ರೋಜನಿ. ಇಲ್ಲಿ ಸರಿಯಾದಂಥ ಉತ್ತರ ಥ್ಯಾಲಸ್ ಎನ್ನುವುದು. ಶೈವಲಗಳ ಚಪ್ಪಟೆಯಾದ ದೇಹವನ್ನು ನಾವು ಥ್ಯಾಲಸ್ ಅಂತೇಳಿ ಕರೀತೇವೆ.
ಸೊ ಶೈವಲಗಳ ಚಪ್ಪಟೆಯಾದ ದೇಹವನ್ನ ಥ್ಯಾಲಸ್ ಅಂತೇಳಿ ಕರಿತೇವೆ. ಸೊ ಈ ಒಂದು ಥ್ಯಾಲಸ್ ಅಲ್ಲಿ ನಾವು ಬೇರು, ಕಾಂಡ ಹಾಗೂ ಎಲೆ ಅಂತೇಳಿ ಬೇರೆ ಬೇರೆ ಭಾಗಗಳನ್ನು ಗುರುತಿಸುವುದು ಕಷ್ಟ ಸಾಧ್ಯ. ಇದೊಂದು ಕೇವಲ ಚಪ್ಪಟೆಯಾದ ಒಂದು ಭಾಗ. ಸೊ ಹಾಗಾಗಿ ಇದನ್ನು ನಾವು ಥ್ಯಾಲಸ್ ಅಂತೇಳಿ ಕರಿತೇವೆ. ಬಹುತೇಕ ಶೈವಲಗಳ ದೇಹವು ಚಪ್ಪಟೆಯಾಕ ಚಪ್ಪಟೆಯಾಗಿರ್ತದೆ. ಸೊ ಹಾಗಾಗಿ ಅದನ್ನು ನಾವು ಥ್ಯಾಲಸ್ ಅಂತೇಳಿ ಕರಿತೇವೆ. ಈ ಥ್ಯಾಲಸ್ನಲ್ಲಿ ನಾವು ಬೇರು, ಕಾಂಡ, ಎಲೆ ಈ ರೀತಿ ಗುರುತಿಸುವುದು ಅತ್ಯಂತ ಕಷ್ಟ ಸಾಧ್ಯವಾಗಿರುವುದು. ಇದೊಂದು ಕೇವಲ ಚಪ್ಪಟೆ ಆಕಾರದ ಒಂದು ಭಾಗ. ಸೊ ಹಾಗಾಗಿ ಅದನ್ನು ನಾವು ಥ್ಯಾಲಸ್ ಅಂತೇಳಿ ಕರಿತೇವೆ. ಸೊ ಅದಲ್ಲದೆ ನೀವು ಆಪ್ಷನ್ನಲ್ಲಿ ಇನ್ನೊಂದು ಆಪ್ಷನ್ ಅನ್ನು ನೋಡಿದ್ರಿ, ಅದು ಯಾವುದಂದ್ರೆ ರೈಜೋಯಿಡ್ಗಳು. ಸೊ ರೈಜೋಯಿಡ್ಸ್ ಅಂದ್ರೆ ಈ ಒಂದು ಬೇರಿನ ರೀತಿಯ ರಚನೆಗಳು. ಇವುಗಳು ಅಲ್ಲಿಗೆ ಮತ್ತು ಮಾಸಸ್ ಅಥವಾ ಜರಿ ಸಸ್ಯಗಳಲ್ಲಿ ಕಂಡುಬರುವಂತ ಒಂದು ಬೇರಿನ ರೀತಿಯ ರಚನೆಗಳನ್ನು ನಾವು ರೈಜೋಯಿಡ್ಸ್ ಅಂತೇಳಿ ಕರಿತೇವೆ. ಸೊ ಹಾಗಾಗಿ ಇಲ್ಲಿ ಶೈವಲಗಳ ಚಪ್ಪಟೆಯಾದ ದೇಹವನ್ನು ನಾವು ಥ್ಯಾಲಸ್ ಅಂತೇಳಿ ಕರಿತೇವೆ. ಅಲ್ಲಿಗೆಗಳು, ಜರಿ ಸಸ್ಯಗಳು ಹಾಗೂ ಆವಾಸ ಸಸ್ಯಗಳಲ್ಲಿ ಬೇರಿನ ರೀತಿಯ ರಚನೆಗಳನ್ನು ನಾವು ನೋಡಬಹುದು. Root like structure in algae or mosses are called rhizoids. ಇವು ಬೇರಿನ ರೀತಿಯ ರಚನೆಗಳು. ಸೂಕ್ಷ್ಮವಾದ ಕೂದಲಿನಂತ ಬೇರಿನ ರೀತಿಯ ರಚನೆಗಳನ್ನು ನಾವು ಜರಿ ಸಸ್ಯಗಳು, ಆವಾಸ ಸಸ್ಯಗಳು ಮತ್ತು ಅಲ್ಗೆಯ ಚಪ್ಪಟೆ ದೇಹವಾದ ಥ್ಯಾಲಸ್ನಲ್ಲಿ ನೋಡಬಹುದು. ಅವುಗಳನ್ನು ನಾವು ರೈಜೋಯಿಡ್ ಅಂತ ಕೇಳಿ ಕರಿತೇವೆ. ಅಲ್ಗೆಗಳ ಅಥವಾ ಶೈವಲಗಳ ಚಪ್ಪಟೆಯಾದ ದೇಹವನ್ನು ನಾವು ಥ್ಯಾಲಸ್ ಅಂತೇಳಿ ಕರಿತೇವೆ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಶೈವಲಗಳ ಚಪ್ಪಟೆಯಾದ ದೇಹವು ಥ್ಯಾಲಸ್ ಆಗಿರುವುದು. ಸೊ ನಾವು ಈಗಾಗಲೇ ನೋಡಿರುವಂತೆ ಶೈವಲವನ್ನ ನಾವು ಮೂರು ರೀತಿಯಾಗಿ ವಿಭಾಗಿಸುತ್ತೇವೆ. ಮೊದಲನೆಯದು ಹಸಿರು ಶೈವಲ, ಎರಡನೆಯದು ಕಂದು ಶೈವಲ ಹಾಗೂ ಮೂರನೆಯದು ಕೆಂಪು ಶೈವಲ. ಇಲ್ಲಿ ಹಸಿರು ಶೈವಲ ಹಸಿರು ಶೈವಲಗಳ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದ್ದು, ಹಸಿರು ಶೈವಲಗಳಲ್ಲಿ ಕಂಡುಬರುವ ವರ್ಣಕ ಯಾವುದು? ಸೊ ಈ ಒಂದು ಹಸಿರು ಶೈವಲವು ಹಸಿರಾಗಿರಲು ಕಾರಣವಾದಂಥ ವರ್ಣಕ ಅಥವಾ ಪಿಗ್ಮೆಂಟ್ ಯಾವುದು ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದು. ಸೊ ನೀವು ಆಪ್ಷನ್ಗಳನ್ನ ನೋಡ್ತಾ ಹೋದ್ರೆ ಕ್ಲೋರೋಫಿಲ್, ಪೈಕ್ರೋಎರಿಥ್ರಿನ್, ಕ್ಸಾಂಥೋಫಿಲ್ ಹಾಗೂ ಲೈಕೋಪಿನ್. ಸೊ ನಿಮಗ ಈಗಾಗಲೇ ತಿಳಿದಿರುವಂತೆ ಸಾಮಾನ್ಯವಾಗಿ ಸಸ್ಯಗಳಲ್ಲಿರುವಂತೆಯೇ ಈ ಒಂದು ಅಲ್ಗೆಗಳು ಸಹ ಸಸ್ಯಗಳಾಗಿದ್ದು, ಇವುಗಳಲ್ಲಿರುವ ಕ್ಲೋರೋಫಿಲ್ ಎನ್ನುವಂತ ಒಂದು ವರ್ಣಕ ಅಥವಾ ಪಿಗ್ಮೆಂಟ್ ಹಸಿರು ಶೈವಲವು ಹಸಿರಾಗಿರಲು ಕಾರಣವಾಗಿರುವುದು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಹಸಿರು ಶೈವಲವು ಹಸಿರ ಹಸಿರಾಗಿರಲು ಕಾರಣವಾದಂತ ಒಂದು ವರ್ಣಕ ಅಥವಾ ಪಿಗ್ಮೆಂಟ್ ಯಾವುದಂದ್ರೆ ಅದನ್ನು ನಾವು ಕ್ಲೋರೋಫಿಲ್ ಅಂತೇಳಿ ಹೇಳ್ಬಹುದು. ಸೊ ನಾವಾಗ ಈಗಾಗಲೇ ಇಂದಿನ ವಿಡಿಯೋದಲ್ಲಿ ಟೊಮೊಟೊ ಹಣ್ಣಿನ ಬಗ್ಗೆ ಆಸಿಡ್ ಅಥವಾ ಆಮ್ಲಗಳು ಎನ್ನುವ ಚಾಪ್ಟರ್ ನಲ್ಲಿ ನಾವು ಟೊಮೊಟೊ ಹಣ್ಣಿನ ಬಗ್ಗೆ ನೋಡಿದ್ವಿ. ಸೊ ಟೊಮೊಟೊ ಹಣ್ಣು ಕೆಂಪಾಗಿರಲು ಕಾರಣವಾದಂತ ಒಂದು ವರ್ಣಕ ಯಾವುದಂದ್ರೆ ಅದು ಲೈಕೋಪಿನ್. ಲೈಕೋಪಿನ್ ಜಾಸ್ತಿ ಇದ್ದಷ್ಟು ಟೊಮೊಟೊ ಹಣ್ಣು ಕೆಂಪಾಗಿರುವುದು. ಹಾಗಾಗಿ ಹಸಿರು ಶೈವಲಗಳಲ್ಲಿರುವಂತಹ ವರ್ಣಕ ಕ್ಲೋರೋಫಿಲ್, ಟೊಮೊಟೊ ಹಣ್ಣು ಕೆಂಪಾಗಿರಲು ಕಾರಣವಾದಂತಹ ವರ್ಣಕ ಅಥವಾ ಪಿಗ್ಮೆಂಟ್ ಯಾವುದಂತ ಹೇಳೋದಾದ್ರೆ ಅದನ್ನು ನಾವು ಲೈಕೋಪಿನ್ ಅಂತೇಳಿ ಹೇಳ್ಬಹುದು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಕ್ಲೋರೋಫಿಲ್ ಎನ್ನುವುದು ಹಸಿರು ಶೈವಲಗಳು ಹಸಿರಾಗಿರಲು ಕಾರಣವಾದಂತಹ ಒಂದು ವರ್ಣಕವಾಗಿರುವುದು.
ಸೊ ಸಾಮಾನ್ಯವಾಗಿ ಸಸ್ಯಗಳಲ್ಲಿರುವಂತೆ ಕ್ಲೋರೋಫಿಲ್ ವರ್ಣಕವು ಈ ಒಂದು ಹಸಿರು ಶೈವ ಹಸಿರು ಶೈವಲಗಳಿದ್ದು ಹಸಿರು ಶೈವಲವು ಹಸಿರಾಗಿರಲು ಕಾರಣವಾಗಿರುವಂತಹ ಒಂದು ವರ್ಣಕವಾಗಿರುವುದು. ಸೊ ಇಲ್ಲಿ ಇನ್ನೊಂದು ಮುಖ್ಯವಾದ ಅಂಶವನ್ನು ನಾವು ಗಮನಿಸಬೇಕಾದದ್ದೇನೆಂದ್ರೆ, ಸೊ ಹಸಿರು ಶೈವಲಗಳಿಗೆ ಉದಾಹರಣೆಗಳನ್ನ ನಾವು ನೋಡೋದಾದ್ರೆ ಸ್ಪೈರೋಗೈರಾ ಎನ್ನುವಂತ ಒಂದು ಶೈವಲ ಹಾಗೂ ಯುಲೋಥ್ರಿಕ್ಸ್ ಎನ್ನುವಂತ ಒಂದು ಶೈವಲವು ಈ ಒಂದು ಹಸಿರು ಶೈವಲಗಳಿಗೆ ಉದಾಹರಣೆಗಳಾಗಿವೆ. ಸೊ ಇಲ್ಲಿ ನಾವು ಮುಖ್ಯವಾಗಿ ಎರಡು ಅಂಶಗಳನ್ನು ಗಮನಿಸಬಹುದಾಗಿದ್ದು, ಮೊದಲನೆಯದಾಗಿ ಹಸಿರು ಶೈವಲ ಹಸಿರಾಗಿರಲು ಕಾರಣವಂತ ಒಂದು ವರ್ಣಕ ಯಾವುದಂದ್ರೆ ಅದು ಕ್ಲೋರೋಫಿಲ್. ಹಾಗೂ ಆ ಒಂದು ಹಸಿರು ಶೈವಲಗಳಿಗೆ ಉದಾಹರಣೆಗಳನ್ನು ನಾವು ಉದಾಹರಿಸಬಹುದಾದರೆ ಮೊದಲನೆಯದು ಸ್ಪೈರೋಗೈರಾ ಹಾಗೂ ಎರಡನೆಯದು ಯುಲೋಥ್ರಿಕ್ಸ್ ಎನ್ನುವಂತ ಒಂದು ಶೈವಲವು ಈ ಒಂದು ಹಸಿರು ಶೈವಲಗಳಿಗೆ ಉದಾಹರಣೆಯಾಗಿರುವುದು. ಸೊ ಹಾಗಾಗಿ ಹಸಿರು ಶೈವಲಗಳಲ್ಲಿ ಕಂಡುಬರುವಂತಹ ವರ್ಣಕ ಕ್ಲೋರೋಫಿಲ್. ಹಸಿರು ಶೈವಲಗಳಿಗೆ ಉದಾಹರಣೆಯನ್ನು ನೋಡೋದಾದ್ರೆ ಸ್ಪೈರೋಗೈರಾ ಹಾಗೂ ಯುಲೋಥ್ರಿಕ್ಸ್ ಎನ್ನುವಂತ ಎರಡು ಅಲ್ಗೆಗಳು ಈ ಒಂದು ಹಸಿರು ಶೈವಲಗಳಿಗೆ ಉದಾಹರಣೆಗಳಾಗಿವೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ ಕೆಂಪು ಶೈವಲಗಳಲ್ಲಿರುವ ವರ್ಣಕ ಯಾವುದು? Which of the following pigment is found in red algae? ಈ ಒಂದು ಕೆಂಪು ಶೈವಲಗಳು ಕೆಂಪಾಗಿರಲು ಕಾರಣವಾಗಿರುವಂತಹ ಒಂದು ವರ್ಣಕ, ಈ ಕೆಂಪು ಶೈವಲಗಳಿಗೆ ಬಣ್ಣವನ್ನು ಕೊಡುವಂತ ಒಂದು ವರ್ಣಕ ಯಾವುದಂತ ಇಲ್ಲಿ ಕ್ವಶನ್ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಆಪ್ಷನ್ಗಳನ್ನು ನೋಡೋದಾದ್ರೆ ಕ್ಸಾಂಥೋಫಿಲ್, ಪೈಕ್ರೋಎರಿಥ್ರಿನ್, ಕೆರಾಟಿನ್ ಹಾಗೂ ಲಿಗ್ನಿನ್. ಸೊ ಇಲ್ಲಿ ಸರಿಯಾದಂತ ಉತ್ತರ ಪೈಕ್ರೋಎರಿಥ್ರಿನ್ ಅಂತ ಅನ್ನುವಂತ ಒಂದು ವರ್ಣಕ. ಸೊ ಈ ಒಂದು ಪೈಕ್ರೋ ಎರಿಥ್ರಿನ್ ಅಂತ ಒಂದೊಂದು ವರ್ಣಕ ಈ ಒಂದು ಶೈವಲದಲ್ಲಿ ಕಂಡು ಬರೋದ್ರಿಂದ ಆ ಒಂದು ಶೈವಲವು ಕೆಂಪು ಬಣ್ಣವನ್ನು ಪಡೆದುಕೊಳ್ಳುವುದು. ಸೊ ಅದೇ ರೀತಿ ಕ್ಸಾಂಥೋಫಿಲ್ ಎನ್ನುವ ಒಂದು ವರ್ಣಕ ಇರುವುದರಿಂದ ಶೈವಲಗಳು ಕಂದು ಬಣ್ಣವನ್ನು ಪಡೆದುಕೊಳ್ಳುತ್ತವೆ. ಸೊ ಕಂದು ಬಣ್ಣದ ಶೈವಲಗಳಿಗೆ ಕಾರಣವಾದಂತಹ ಪಿಗ್ಮೆಂಟ್ ಅಥವಾ ವರ್ಣಕ ಯಾವುದಂದ್ರೆ ಕ್ಸಾಂಥೋಫಿಲ್. ಪೈಕ್ರೋ ಎರಿಥ್ರಿನ್ ಎನ್ನುವಂತ ಒಂದು ವರ್ಣಕ ಕೆಂಪು ಅಲಿಗೆಗಳಲ್ಲಿ ಕಂಡುಬರುವುದು. ಹಾಗಾಗಿ ಕೆಂಪು ಶೈವಲಗಳಲ್ಲಿ ಕಂಡುಬರುವಂತಹ ಒಂದು ವರ್ಣಕ ಅಥವಾ ಪಿಗ್ಮೆಂಟ್ ಯಾವುದಂದ್ರೆ ಪೈಕ್ರೋ ಎರಿಥ್ರಿನ್. ಕಂದು ಬಣ್ಣದ ಶೈವಲಗಳು ಕಂದಾಗಿರಲು ಕಾರಣವಾಗಿರುವಂತಹ ಒಂದು ಪಿಗ್ಮೆಂಟ್ ಅಥವಾ ವರ್ಣಕ ಯಾವುದಂತ ಹೇಳಿದ್ರೆ ಅದನ್ನು ನಾವು ಕ್ಸಾಂಥೋಫಿಲ್ ಅಂತೇಳಿ ಹೇಳಬಹುದು. ಸೊ ಅದೇ ರೀತಿ ಕೆರಾಟಿನ್ ಎನ್ನುವಂಥದ್ದು ಒಂದು ಪ್ರೋಟೀನ್ ಆಗಿದ್ದು ನಮ್ಮ ಕೂದಲು ಮತ್ತು ಉಗುರಿನಲ್ಲಿ ಕಂಡುಬರುವಂತಹ ಒಂದು ಪ್ರೋಟೀನ್ ಆಗಿರುವುದು. ಸೊ ಈ ಒಂದು ಪ್ರೋಟೀನ್ ಇರುವುದರಿಂದಲೇ, ಅದರ ಸಹಾಯದಿಂದಲೇ ನಮ್ಮ ಉಗುರುಗಳು ಮತ್ತು ಕೂದಲುಗಳು ಬೆಳೆಯುತ್ತವೆ. ಸೊ ಅದಲ್ಲದೆ ಒಂದು ಇನ್ನೊಂದು ಆಪ್ಷನ್ ಲಿಗ್ನಿನ್ ಅಂತೇಳಿ ನೋಡಬಹುದು. ಸೊ ಈ ಒಂದು ಲಿಗ್ನಿನ್ ಎನ್ನುವುದು ಸೆಲ್ಯುಲೋಸ್ನ ಒಂದು ಭಾಗವಾಗಿದ್ದು ಅಥವಾ ಸೆಲ್ಯುಲೋಸ್ನ ಒಂದು ಟೈಪ್ ಆಗಿದ್ದು ಇದನ್ನು ನಾವು ಸಸ್ಯಗಳ ಕಾಂಡ, ಬೇರು ಮತ್ತು ಎಲೆಗಳ ರಚನೆಯಲ್ಲಿ ಲಿಗ್ನಿನ್ ಅನ್ನು ಕಾಣಬಹುದು. ಸೊ ಹಾಗಾಗಿ ಕೆಂಪು ಶೈವಲದಲ್ಲಿರುವಂತಹ ವರ್ಣಕ ಯಾವುದಂದ್ರೆ ಅದು ಪೈಕ್ರೋಎರಿಥ್ರಿನ್. ಕ್ಸಾಂಥೋಫಿಲ್ ಎನ್ನುವುದು ಕಂದು ಶೈವಲಗಳಲ್ಲಿರುವಂತಹ ವರ್ಣಕವಾಗಿರುವುದು. ಸೊ ಕೆಂಪು ಶೈವಲ, ಕೆಂಪು ಶೈವಲದಲ್ಲಿರುವಂತಹ ವರ್ಣಕ ಪೈಕ್ರೋಎರಿಥ್ರಿನ್. ಈ ಒಂದು ಪೈಕ್ರೋಎರಿಥ್ರಿನ್ನಿಂದಲೇ ಈ ಒಂದು ಕೆಂಪು ಶೈವಲವು ಕೆಂಪು ಬಣ್ಣವನ್ನು ಪಡೆದುಕೊಳ್ಳುವುದು. ಸೊ ಅದಕ್ಕೆ ನಾವು ಉದಾಹರಣೆಗಳನ್ನ ಉದಾಹರಿಸಬಹುದಾದರೆ ಪಾಲಿಸೈಪೋನಿಯಾ ಮತ್ತು ಜಿಲೇಡಿಯಂ ಅನ್ನು ನಾವು ಕೆಂಪು ಶೈವಲಗಳಿಗೆ ಉದಾಹರಣೆಯಾಗಿ ಕೊಡಬಹುದು. ಸೊ ಈ ಒಂದು ಚಿತ್ರದಲ್ಲಿ ನೀವು ನೋಡ್ತಾ ಇರಬಹುದು, ಇದೇ ಒಂದು ಜಿಲೇಡಿಯಂ ಕೆಂಪು ಶೈವಲವಾಗಿದ್ದು ಈ ಒಂದು ಸಮುದ್ರವಾಸಿ ಶೈವಲದಿಂದ ನಾವು ಅಗರ್ ಎನ್ನುವಂತ ಒಂದು ವಸ್ತುವನ್ನು ತಯಾರಿಸ್ತೇವೆ. ಸೊ ಈ ಒಂದು ಅಗರ್ ಜೆಲ್ ಅನ್ನು ನಾವು ಸೂಕ್ಷ್ಮ ಜೀವಿಗಳು, ಬ್ಯಾಕ್ಟೀರಿಯಾಗಳು, ಅಲ್ಗೆ, ಫಂಗಸ್ ಅನ್ನ ಕೃತಕವಾಗಿ ಬೆಳೆಯಲು ಈ ಒಂದು ಕೆಂಪು ಶೈವಲ ಜಿಲೇಡಿಯಂನಿಂದ ತರಿಸಿ ತಯಾರಿಸಿರುವಂತಹ ಅಗರ್ ಜೆಲ್ಲಿನಲ್ಲಿ ಕೃತಕ ಮಾಧ್ಯಮದಲ್ಲಿ ಬ್ಯಾಕ್ಟೀರಿಯಾಗಳನ್ನು ಬೆಳೆಯಲು ಮತ್ತು ಇನ್ನಿತರ ಸೂಕ್ಷ್ಮ ಜೀವಿಗಳ ಸಂ ಸೂಕ್ಷ್ಮ ಜೀವಿಗಳ ಕೃಷಿ ಅಥವಾ ಟಿಶ್ಯೂ ಕಲ್ಚರ್, ಇವೇನು ಸಸ್ಯಗಳನ್ನು ನಾವು ಟಿಶ್ಯೂ ಕಲ್ಚರ್ ಮಾಡ್ತೀವಲ್ಲ, ಅದಕ್ಕೆ ಪೋಷಕಾಂಶ ಮಾಧ್ಯಮವಾಗಿ ನಾವು ಈ ಒಂದು ಜಿಲೇಡಿಯಂ ಎನ್ನುವಂಥ ಕೆಂಪು ಶೈವಲದಿಂದ ತಯಾರಿಸಿದ ಅಗರ್ ಜೆಲ್ ಅನ್ನ ಯೂಸ್ ಮಾಡ್ತೇವೆ. ಸೊ ಹಾಗಾಗಿ ಇಲ್ಲಿ ನೀವು ಮುಖ್ಯವಾಗಿ ನೆನಪಿಡಬೇಕಾದ ಅಂಶವೇನೆಂದ್ರೆ ಕೆಂಪು ಶೈವಲದಲ್ಲಿ ಕಂಡು ಬರುತ್ತಿರುವಂತಹ ವರ್ಣಕ ಪೈಕ್ರೋಎರಿಥ್ರಿನ್. ಅದಕ್ಕೆ ಉದಾಹರಣೆಗಳನ್ನು ನೋಡೋದಾದ್ರೆ ಪಾಲಿಸೈಪೋನಿಯಾ ಮತ್ತು ಜಿಲೇಡಿಯಂ. ಈ ಒಂದು ಜಿಲೇಡಿಯಂ ಎನ್ನುವಂಥ ಕೆಂಪು ಶೈವಲದಿಂದ ನಾವು ಅಗರ್ ಎನ್ನುವ ಒಂದು ವಸ್ತುವನ್ನು ತಯಾರಿಸ್ತೇವೆ. ಆ ಒಂದು ಅಗರ್ ಜೆಲ್ ಅನ್ನ ಟಿಶ್ಯೂ ಕಲ್ಚರ್ ಅಂಗಾಂಶ ಕೃಷಿಯಲ್ಲಿ ಹಾಗೂ ಸೂಕ್ಷ್ಮ ಜೀವಿಗಳನ್ನ ಕೃತಕವಾಗಿ ಬೆಳೆಸುವಲ್ಲಿ ಈ ಒಂದು ಅಗರ್ ಜೆಲ್ ಅನ್ನ ಬಳಸ್ತಾರೆ. ಇದಿಷ್ಟು ಈ ಒಂದು ಕೆಂಪು ಶೈವಲಗಳ ಬಗ್ಗೆ ಸಂಪೂರ್ಣ ಮಾಹಿತಿ. ಸೊ ಇದರ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ರೆ ಈ ಒಂದು ವಿಷಯಗಳ ಮೇಲೆ ಪ್ರಶ್ನೆಗಳನ್ನ ಕೇಳಬವ ಕೇಳುವ ಸಂಭವ ಅಧಿಕವಿರುವುದು. ಸೊ ಮುಂದಿನ ಪ್ರಶ್ನೆ, ಯಾವ ಶೈವಲದಿಂದ ನಾವು ಅಯೋಡಿನ್ ಮತ್ತು ಪೊಟ್ಯಾಸಿಯಂ ಅನ್ನ ಪಡೆಯುತ್ತೇವೆ? ಸೊ ಈ ಒಂದು ನಾವು ಈಗಾಗಲೇ ನೋಡಿರುವಂತೆ ಈ ಒಂದು ಶೈವಲಗಳು ಸಮುದ್ರವಾಸಿಗಳಾಗಿದ್ದು, ಸೊ ಸಮುದ್ರ ಆಹಾರದಲ್ಲಿ ನಾವು ಅಯೋಡಿನ ಪ್ರಮಾಣವನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೋಡಬಹುದು. ಸೊ ಅದಲ್ಲದೆ ನಾವು ಪೊಟ್ಯಾಸಿಯಂ ಅನ್ನು ಸಹ ಸಮುದ್ರದಲ್ಲಿ ಸಮುದ್ರ ನೀರಿನಲ್ಲಿ ಕಾಣಬಹುದಾಗಿದ್ದು, ಈ ಕೆಳಗಿನ ಯಾವ ಅಲಿಗೆಯಿಂದ ನಾವು ಈ ಒಂದು ಪೊಟ್ಯಾಸಿಯಂ ಮತ್ತು ಅಯೋಡಿನ್ ಅನ್ನ ಎಕ್ಸ್ಟ್ರಾಕ್ಟ್ ಅಥವಾ ಉತ್ಪನ್ನವನ್ನಾಗಿ ತೆಗೆಯಬಹುದು ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಈ ಆಪ್ಷನ್ಗಳನ್ನು ನಾವು ನೋಡ್ತಾ ಹೋದ್ರೆ ಸರ್ಗ್ಯಾಸಮ್, ಲ್ಯಾಮಿನೇರಿಯಾ, ಮೈಕ್ರೋಸಿಸ್ಟಸ್ ಅಂಡ್ ಸ್ಪೈರೋಗೈರಾ. ನಾವೀಗಾಗಲೇ ನೋಡಿರುವಂತೆ ಸ್ಪೈರೋಗೈರಾ ಎನ್ನುವುದು ಹಸಿರು ಶೈವಲಗಳಿಗೆ ಉದಾಹರಣೆಯಾಗಿರುವುದು. ಈ ಒಂದು ಮೈಕ್ರೋಸಿಸ್ಟಸ್ ಎನ್ನುವುದು ಕಂದು ಶೈವಲಗಳಿಗೆ ಉದಾಹರಣೆಯಾಗಿರುವುದು. ಅದೇ ರೀತಿ ಸರ್ಗ್ಯಾಸಮ್ ಅಥವಾ ಇದನ್ನ ಸಮುದ್ರ ಕಳೆ ಅಥವಾ ಸೀ ಕೆಲ್ಫ್ ಅಂತೇಳಿ ಕರೀತಾರೆ. ಈ ಒಂದು ಸರ್ಗ್ಯಾಸಮ್ ಎನ್ನುವಂತ ಅಲಿಗೆಯು ಸುಮಾರು ಆರರಿಂದ ಎಂಟು ಮೀಟರ್ಗಿಂತ ಅಧಿಕವಾಗಿ ಬೆಳೆಯುತ್ತೆ. ಸೊ ಹಾಗಾಗಿ ಇದನ್ನ ಸಮುದ್ರ ಕಳೆ ಅಂತೇಳಿ ಕರೀತಾರೆ. ಸೊ ಇಲ್ಲಿ ಲ್ಯಾಮಿನೇರಿಯಾ ಎನ್ನುವಂಥದ್ದು ಸರಿಯಾದ ಉತ್ತರ. ಸೊ ಈ ಲ್ಯಾಮಿನೇರಿಯಾ ಎನ್ನುವಂತ ಅಲಿಗೆಯಿಂದ ನಾವು ಪೊಟ್ಯಾಸಿಯಂ ಮತ್ತೆ ಅಯೋಡಿನ್ ಅನ್ನ ಪಡೆಯಬಹುದಾಗಿದೆ. ಇಲ್ಲಿ ಸರಿಯಾದ ಹಾಗಾಗಿ ಅಯೋಡಿನ್ ಮತ್ತು ಪೊಟ್ಯಾಸಿಯಂ ಅನ್ನು ಯಾವುದರಿಂದ ಪಡೆಯುತ್ತೇವೆ ಅಂದ್ರೆ ಲ್ಯಾಮಿನೇರಿಯಾ ಎನ್ನುವಂತ ಒಂದು ಅಲಿಗೆಯಿಂದ ನಾವು ಈ ಒಂದು ಅಯೋಡಿನ್ ಮತ್ತು ಪೊಟ್ಯಾಸಿಯಂ ಅನ್ನ ಪಡೆಯಬಹುದಾಗಿದೆ. ಸೊ ಲ್ಯಾಮಿನೇರಿಯಾ ಎನ್ನುವುದು ಸಹ ಕಂದು ಶೈವಲವಾಗಿದ್ದು, ಅದರಿಂದ ನಾವು ಅಯೋಡಿನ್ ಮತ್ತು ಪೊಟ್ಯಾಸಿಯಂ ಅನ್ನ ಎಕ್ಸ್ಟ್ರಾಕ್ಟ್ ಮಾಡ್ತೇವೆ ಅಥವಾ ಆದ್ದರಿಂದ ಆ ಒಂದು ಕಂದು ಶೈವಲದಿಂದ ಲ್ಯಾಮಿನೇರಿಯಾ ಎನ್ನುವಂತ ಕಂದು ಶೈವಲದಿಂದ ಈ ಒಂದು ಚಿತ್ರದಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಒಂದು ಲ್ಯಾಮಿನೇರಿಯಾ ಅನ್ನುವಂತ ಒಂದು ಕಂದು ಶೈವಲದಿಂದ ನಾವು ಅಯೋಡಿನ್ ಮತ್ತು ಪೊಟ್ಯಾಸಿಯಂ ಅನ್ನ ಪಡೆಯುತ್ತೇವೆ. ಸೊ ನಿಮಗೆ ಈಗಾಗಲೇ ತಿಳಿದಿರುವಂತೆ ಮಾನವರಲ್ಲಿ ಅಯೋಡಿನ್ ಕೊರತೆಯಿಂದ ಬರುವಂತ ರೋಗ ಸರಳಗಳಗಂಡ. ಈ ಒಂದು ರೋಗ ಕೆಲವೊಂದು ಸ್ಥಳಗಳಿಗೆ ಮಾತ್ರ ಸೀಮಿತವಾಗಿದ್ದು, ಕರಾವಳಿ ಪ್ರದೇಶದಲ್ಲಿ ಈ ರೋಗ ಈ ಒಂದು ರೋಗವು ಕಾಣಿಸಿಕೊಳ್ಳುವುದು ತೀರಾ ಕಡಿಮೆ. ಯಾಕಂದರೆ ಕರಾವಳಿ ಭಾಗದಲ್ಲಿರುವಂತಹ ಜನರು ಸೇವಿಸುವಂತ ಸಮುದ್ರ ಆಹಾರದಲ್ಲಿ ಈ ಒಂದು ಅಯೋಡಿನ್ ಪ್ರಮಾಣ ಅಧಿಕವಾಗಿ ಅವರಿಗೆ ದೊರೆಯುವುದರಿಂದ ಸೊ ಈ ಒಂದು ಸರಳಗಳಗಂಡ ರೋಗವು ಸಮುದ್ರ ಅಥವಾ ಕರಾವಳಿ ತೀರದಲ್ಲಿ ವಾಸಿಸುತ್ತಿರುವಂತಹ ಜನರಲ್ಲಿ ಕಾಣಿಸಿಕೊಳ್ಳುವುದು ತುಂಬಾ ಕಡಿಮೆ. ಹಾಗಾಗಿ ಅಯೋಡಿನ್ ಮತ್ತು ಪೊಟ್ಯಾಸಿಯಂ ಅನ್ನು ನಾವು ಲ್ಯಾಮಿನೇರಿಯಾ ಅನ್ನುವಂಥ ಒಂದು ಕಂದು ಶೈವಲದಿಂದ ಪಡೆಯುತ್ತೇವೆ. ಸೊ ಅಯೋಡಿನ್ ಕೊರತೆಯಿಂದ ಬರುವಂತಹ ರೋಗ ಸರಳ ಗಳಗಂಡ ಅಥವಾ ಇಂಗ್ಲಿಷ್ ನಲ್ಲಿ ನಾವು ಸಿಂಪಲ್ ಗೈಟರ್ ಅಂತೇಳಿ ಕರಿತೇವೆ. ಸೊ ಈ ಒಂದು ಸಿಂಪಲ್ ಗೈಟರ್ ಸ್ಥಾನಿಕ ವ್ಯಾಧಿ ಅಂತೇಳಿ ಕರಿತೇವೆ. ಎಂಡೋಮಿಕ್ ಡಿಸೀಸ್ ಅಂದ್ರೆ ಕೆಲವೊಂದು ಪರ್ಟಿಕ್ಯುಲರ್ ಪ್ಲೇಸಿಗೆ ಮಾತ್ರ ಸೀಮಿತವಾಗಿರುವಂತಹ ಒಂದು ಕಾಯಿಲೆ. ಸೊ ನಾವು ಈ ಒಂದು ರೋಗವನ್ನ ನಾರ್ತ್ ಈಸ್ಟ್ ಕಡೆ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಬಹುದು. ಯಾಕಂದ್ರೆ ಆ ಜನರು ಆ ಜನರು ಅಯೋಡಿನ್ ಕೊರತೆ ಇರುವಂತಹ ಆಹಾರವನ್ನು ಬಹಳ ಸೇವಿಸ್ತಾರೆ. ಸೊ ಹಾಗಾಗಿ ಈ ಒಂದು ಸರಳ ಗಳಗಂಡ ಎನ್ನುವುದು ಅಯೋಡಿನ್ ಕೊರತೆಯಿಂದ ಬರುವಂತಹ ರೋಗ. ಸೊ ಈ ಒಂದು ಸ್ಥಾನಿಕ ವ್ಯಾಧಿ, ಈ ಒಂದು ಸರಳ ಗಳಗಂಡ ಎನ್ನುವುದು ಸ್ಥಾನಿಕ ವ್ಯಾಧಿ ಅಥವಾ ಎಂಡೆಮಿಕ್ ಡಿಸೀಸ್ ಅಂತೇಳಿ ನಾವು ಈ ಒಂದು ರೋಗವನ್ನು ಕರೀಬಹುದು. ಸೊ ಅದಲ್ಲದೆ ಈ ಒಂದು ಶೈವಲಗಳನ್ನ ಸಮುದ್ರ ಕಲೆಗಳ ಕಳೆಗಳು ಅಂತೇಳಿ ಕರೀತಾರೆ. ಯಾಕಂದ್ರೆ ಈ ಒಂದು ಶೈವಲಗಳು ಕೆಲವೊಂದು ಶೈವ ಶೈವಲಗಳು ಏಕಕೋಶೀಯ ಸೂಕ್ಷ್ಮ ಶೈವಲಗಳಾಗಿದ್ದು, ಇನ್ನೂ ಕೆಲವೊಂದು ಶೈವಗಳು ಸುಮಾರು ಒಂಬತ್ತರಿಂದ ಹತ್ತು ಮೀಟರ್ನಷ್ಟು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಅಥವಾ ಬಹಳ ದೊಡ್ಡದಾಗಿ ಬೆಳೆಯುವಂಥ ಶೈವಲಗಳು ಶೈವಲಗಳಿರ್ತವೆ. ನಾವು ಅದಕ್ಕೆ ಉದಾಹರಣೆ ಕೊಡೋದಾದ್ರೆ ಸರ್ಗ್ಯಾಸಮ್ ಎನ್ನುವಂಥ ಶೈವಲವು ಅತ್ಯಂತ ಹೆಚ್ಚಿನ ದೊಡ್ಡದಾಗಿ ಬೆಳೆಯುವಂಥ ಶೈವಲ, ಹಾಗಾಗಿ ಅವುಗಳನ್ನು ಸಮುದ್ರ ಕಲೆಗಳಂತಲೂ ಸಹ ಕರೀತಾರೆ. ಸೊ ಅದಲ್ಲದೆ ನಾವು ಸಮುದ್ರದಲ್ಲಿ ಇನ್ನೊಂದು ಸಸ್ಯವನ್ನು ನೋಡಬಹುದು, ಅದು ಸಮುದ್ರ ಹುಲ್ಲು. ಸೊ ಸಮುದ್ರ ಹುಲ್ಲು ಹೆಸರಿಗೆ ತಕ್ಕಂತೆ ಅದು ಸಮುದ್ರ ಹುಲ್ಲಲ್ಲ, ಬದಲಾಗಿ ಅದು ಸಹ ಭೂಮಿಯ ಮೇಲಿರುವಂಥ ಸ ಭೂಮಿಯ ಮೇಲಿರುವ ಸಸ್ಯಗಳಂತೆಯೇ ಒಂದು ಆ ಜಿಮ್ನೋಸ್ಪರ್ಮ್ ಆಂಜಿಯೋಸ್ಪರ್ಮ್ ಸಸ್ಯವಾಗಿದ್ದು, ಸೊ ಅಲ್ಲಿ ಸಮುದ್ರ ನೀರಿನಲ್ಲಿ ಹುಲ್ಲಿನಂತ ರೀತಿಯನ್ನು ಪಡೆದಿರುತ್ತೆ. ಸೊ ಹಾಗಾಗಿ ಅದನ್ನು ನಾವು ಸಮುದ್ರ ಹುಲ್ಲು ಅಥವಾ ಸೀಗ್ರಾಸ್ ಅಂತೇಳಿ ಕರಿತೀವಿ. ಸೊ ಈ ಒಂದು ನಮ್ಮ ಭಾರತದಲ್ಲಿ ಈ ಒಂದು ಸಮುದ್ರ ಹುಲ್ಲಿನ ಭಾಗವನ್ನು ನಾವು ಗಲ್ಫ್ ಆಫ್ ಮನ್ನಾರ್, ಭಾರತ ಮತ್ತು ಶ್ರೀಲಂಕಾದ ಮಧ್ಯೆ ಇರುವಂತ ಪಾಕ್ ಜಲಸಂಧಿ ಹತ್ರ ಗಲ್ಫ್ ಆಫ್ ಮನ್ನಾರ್ ಎನ್ನುವಂತ ಈ ಒಂದು ಜೈವಿಕ ಬಯೋಸ್ಪಿಯರ್ ರಿಸರ್ವ್, ಈ ಒಂದು ಬಯೋಸ್ಪಿಯರ್ ರಿಸರ್ವ್ನಲ್ಲಿ ನಾವು ಈ ಒಂದು ಸಮುದ್ರ ಹುಲ್ಲಿನ ಪ್ರದೇಶವನ್ನು ಕಾಣಬಹುದು. ಸೊ ಹಾಗಾಗಿ ಇದು ಇವತ್ತಿನ ಸಮುದ್ರ ಸಮುದ್ರ ಕಲೆಗಳು ಅಥವಾ ಶೈವಲಗಳ ಮೇಲಿನ ವಿಡಿಯೋ ಆಗಿದ್ದು, ಸೊ ಮುಂದಿನ ಸಂಭವ ವಿಡಿಯೋ ಸರಣಿಯಲ್ಲಿಯೂ ಸಹ ಸ ವಿಜ್ಞಾನ ಅಥವಾ ಪರಿಸರ ಅಧ್ಯಯನದ ಪ್ರಶ್ನೆಗಳೊಂದಿಗೆ ಮತ್ತೆ ನಿಮ್ಮೊಂದಿಗೆ ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಥವಾ ಉತ್ತಮವಾಗಿ ಮತ್ತೆ ಪ್ರಶ್ನೆಗಳನ್ನು ತರಲು ಪ್ರಯತ್ನಿಸ್ತೇವೆ. ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಸೊ ಆ ಹಾಗೂ ಈ ವಿಡಿಯೋಗೊಂದು ಲೈಕ್ ಕೊಡಿ. ಸೊ.